ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಸುದೀರ್ಘವಾದ ಭಾಷಣಕ್ಕೆ ಸಮಯವೂ ಇಲ್ಲ. ಬಾಂಗ್ ಆದಾನ್ ಕೊಡಲಾಗಿದೆ, ಜಮಾತಿಗೆ ರೆಡಿಯಾಗಬೇಕಿದೆ. ಅಲ್ಹಮ್ದುಲಿಲ್ಲಾ, ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಸಾಧ್ಯವಾಗಿದೆ. ಅಲ್ಲಾಹು ಕಬೂಲ್ ಮಾಡಲಿ ಎಂದು ಮಾತ್ರ ಹೇಳುತ್ತಾ, ಪ್ರೀತಿಯ ಎಲ್ಲ ಮುಅಲ್ಲಿಂ ಸಹೋದರರೇ, ವಿದ್ಯಾಭ್ಯಾಸ ಬೋರ್ಡ್ನ ಅಧಿಕೃತ ವಕ್ತಾರರು ಬಂದು ನಮ್ಮೊಂದಿಗೆ ಕೆಲವೊಂದು ವಿಷಯಗಳನ್ನು ಮಂಡಿಸಿದ್ದಾರೆ. ಈಗಾಗಲೇ ನಾವು ಕೇವಲ ಮದ್ರಸಗಳಲ್ಲಿ ಕುರ್ಆನ್ ಮತ್ತು ಹದೀಸ್ ಮತ್ತಿತರ ಫಿಕ್ಹ್ ಇದು ಮಾತ್ರ ಕಲಿಸುತ್ತಾ ಇರುವಂತಹ ಒಂದು ವ್ಯವಸ್ಥೆ ಈ ತನಕ ಇತ್ತು. ಇನ್ನು ಅದು ಮಾತ್ರ ಸಾಲದು, ಹೊಸ ಚಿಂತನೆಗಳು ಮತ್ತು ಹೊಸ ಆಲೋಚನೆಗಳು, ಆ ಚಿಂತನೆಗಳಲ್ಲಿ ಹಲವಾರು ದಾರಿ ತಪ್ಪಿದವುಗಳು ತುಂಬಾ ಇರುವ ಕಾರಣ ಅವುಗಳೆಲ್ಲದಕ್ಕೂ ಸರಿಯಾಗಿ ನಾವು ಉತ್ತರಗಳನ್ನು ಕಂಡುಕೊಂಡು ಸನ್ನದ್ಧವಾಗಿ ಇರಬೇಕಾಗಿದೆ ಎಂಬ ಒಂದು ಸೂಚನೆಗಳನ್ನು, ಅಥವಾ ಲಿಬರಲಿಸಂ ಅಥವಾ ಏಥಿಯಿಸ್ಟ್ ಅಥವಾ ನಾಸ್ತಿಕತೆ ಮುಂತಾದ ಹಲವಾರು ವಾದಗಳ ಮೂಲಕ ನಮ್ಮ ಮಕ್ಕಳು ಬೇರೆಯವರಾಗ್ತಾ ಇದ್ದಾರೆ, ನಮ್ಮ ಯುವಕರು ಬೇರೆಯವರಾಗ್ತಾ ಇದ್ದಾರೆ. ಅಂದರೆ ನಮ್ಮ ಮಕ್ಕಳು ನಮ್ಮವರಾಗಿ ಈಗ ಬಾಕಿ ಆಗ್ತಾ ಇಲ್ಲ. ಎಷ್ಟರವರೆಗೆ ಅಂತ ಹೇಳಿದರೆ, ನಮ್ಮದೇ ಮಕ್ಕಳು ಪರಸ್ಪರ ಸಹೋದರಿಯರು ಅಥವಾ ಅಕ್ಕ ತಂಗಿ, ಅಣ್ಣ ತಮ್ಮ ಈ ಒಂದು ಸಂಬಂಧವನ್ನು ಸಹ ಬಿಟ್ಟು ನಾವು ಯಾವ ರೀತಿ ಬೇಕಾದರೂ ಜೀವಿಸಬಹುದು. My life is my choice, ನನ್ನ ಜೀವನ, ನನ್ನ ಬದುಕು, ನನ್ನ ಆಯ್ಕೆ ಎಂಬ ಆ ರೀತಿಯಲ್ಲಿ ನಮ್ಮನ್ನು ಈಗಿನ ಒಂದು ಹೊಸ ಜನಾಂಗ ಮುಂದುವರಿಯುತ್ತಾ ಇರುವಂತಹ ಸಂದರ್ಭದಲ್ಲಿ ಕೇವಲ ನಮಾಜುಗಳು ಮಾತ್ರವಲ್ಲ, ಕೇವಲ ಉಪವಾಸಗಳು ಮತ್ತಿತರ ಕರ್ಮಗಳು ಮಾತ್ರವಲ್ಲ, ನಮ್ಮ ವಿಶ್ವಾಸಗಳು, ನಂಬಿಕೆಗಳು, ನಮ್ಮ ಕಲ್ಚರ್ಗಳು ಯಾವ ರೀತಿ ಇರಬೇಕು ಎಂಬುದನ್ನು ಸಹ ನಮ್ಮ ಮಕ್ಕಳಿಗೆ, ಹೊಸ ತಲೆಮಾರಿನ ಮಕ್ಕಳಿಗೆ ಕಲಿಸಿಕೊಡಬೇಕಾದಂತಹ ದೊಡ್ಡ ಒಂದು ಜವಾಬ್ದಾರಿ ನಮ್ಮ ಮುಂದಿದೆ. ಅದೇ ರೀತಿ ಕೆಲವು ಕಳ್ಳ ತ್ವರೀಕತುಗಳು ಮತ್ತು ಕೆಲವೊಂದು ಅತಿಶಯೋಕ್ತಿ ಎನ್ನಬಹುದಾದಂತಹ ಕೆಲವೊಂದು ಬಿಲ್ಡಪ್ಗಳು ತಮ್ಮ ನಾಯಕರ ಬಗ್ಗೆ ಕೆಲವರು ಇಟ್ಟುಕೊಂಡಾಗ ಅದಕ್ಕೂ ಹಲವಾರು ಮಂದಿ ಜ್ಯೋತಿ ಬೀಳುತ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಅವರು ಹೇಳಿದ್ದೇ ಸರ್ವಸ್ವ, ಅವರು ಹೇಳಿದ್ದೇ ಅತ್ಯುತ್ತಮವಾದಂತಹ ಒಂದು, ಅವರು ಹೇಳಿದ್ದೇ ನಮ್ಮ ಅಂತಿಮ ಒಂದು ಗುರಿ ಎಂಬುದನ್ನು ಸಹ ಕೆಲವರು ತಿಳಿದುಕೊಂಡು ಆ ನಿಟ್ಟಿನಲ್ಲಿ ಮುಂದುವರಿಯುವಂತಹ ಒಂದು ಸಮುದಾಯವನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಅದೆಲ್ಲದಕ್ಕೂ ನಾವು ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡುವಂತಹ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂಬುದನ್ನು ಮಾತ್ರ ಹೇಳುತ್ತಾ, ಅಂತಹ ಜವಾಬ್ದಾರಿಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಲು ಬೇಕಾಗಿ ಅದಕ್ಕೆ ಬೇಕಾಗಿ ಸಣ್ಣ ಒಂದು ಟ್ರೀಟ್ಮೆಂಟ್ ಮಾತ್ರ ಇಲ್ಲಿ ನಮ್ಮ ವಿದ್ಯಾಭ್ಯಾಸ ಬೋರ್ಡ್ನ ನಾಯಕರ ಮೂಲಕ ಕೊಡಮಾಡುವಂತೆ ಮಾಡಲಾಗಿದೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಸಯ್ಯದ್ ಮದನಿ ದರ್ಗಾ ಶರೀಫ್ ಮತ್ತು ಅದರ ಚಾರಿಟೇಬಲ್ ಟ್ರಸ್ಟ್ ಮತ್ತು ಇತರ ಅರಬಿಕ್ ಟ್ರಸ್ಟ್ ಎಲ್ಲ ಆ ವಿಭಾಗಗಳಿಗೂ ಸಹ ಹೃದಯವಾದಂತಹ ಒಂದು ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಬೇಕಾಗಿ ಬಹಳ ದೂರದಿಂದ ವಿದ್ಯಾಭ್ಯಾಸ ಬೋರ್ಡ್ನ ನಾಯಕರಾಗಿ ಬಂದಂತಹ ನಮ್ಮ ವಿದ್ಯಾಭ್ಯಾಸ ಬೋರ್ಡ್ನ ಮ್ಯಾನೇಜರ್ ಬಹುಮಾನ್ಯರಂತಹ ಸೈದ್ ಅಲವಿ ಸರ್, ಅದೇ ರೀತಿ ನಮ್ಮ ಈ ಚೇರ್ವಾಡಿ ಉಸ್ತಾದ್ ಆದಂತಹ ಅಥವಾ ಚೇರ್ವಾಡಿ ಅಬ್ದುಲ್ ಅಜೀಜ್ ಫೈಜಿ ಉಸ್ತಾದ್ರವರು, ಅದೇ ರೀತಿ ಈ ನಮ್ಮೊಂದಿಗೆ ಅರಬಿಕ್ ಟ್ರಸ್ಟ್ನ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ನಾಯಕರು ಎಲ್ಲ ಇದ್ದಾರೆ, ಹಲವಾರು ಉಸ್ತಾದರುಗಳಿದ್ದಾರೆ. ಎಲ್ಲರನ್ನೂ ಸಹ ಈ ಸಂದರ್ಭದಲ್ಲಿ ಹೃದಯವಾಗಿ ಸ್ಮರಿಸುತ್ತಾ ನಮ್ಮೆಲ್ಲರ ಈ ಕಾರ್ಯಕ್ರಮಗಳನ್ನು ಅಲ್ಲಾಹು ಕಬೂಲ್ ಮಾಡಲಿ, ಸ್ವೀಕರಿಸಲಿ. ನಮ್ಮ ಮುಂದಿನ ಜನಾಂಗವನ್ನು, ಮುಂದಿನ ತಲೆಮಾರನ್ನು ಅತ್ಯಂತ ಸಭ್ಯವಾದ ರೀತಿಯಲ್ಲಿ ಬೆಳೆಸಲು ಅಲ್ಲಾಹು ನಮಗೆಲ್ಲರಿಗೂ ತೌಫೀಕ್ ನೀಡಲಿ ಎಂದು ಮಾತ್ರ ಹೇಳುತ್ತಾ ಅವಕಾಶಕ್ಕೆ ಧನ್ಯವಾದ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ಧನ್ಯವಾದಗಳು.